Hello foodies, welcome to cook with Sai Shubha channel. ನಾನಿವತ್ತು ಅವಲಕ್ಕಿ ಪಂಚಕಜ್ಜಾಯ ಮಾಡಿ ತೋರಿಸ್ತಿದ್ದೀನಿ. ದೇವಸ್ಥಾನದಲ್ಲಿ ಕೊಡೋ ಥರ ಪ್ರಸಾದದ ಥರನೇ ಅದೇ ಟೇಸ್ಟಲ್ಲಿ ಮನೇಲಿ ಸಿಂಪಲಾಗಿ ಮಾಡ್ಕೋಬೋದು. ಈ ಗಣೇಶನ ಹಬ್ಬ ಇರೋದ್ರಿಂದ ಗಣೇಶನಿಗೂ ಕೂಡ ಇದು ಪ್ರಿಯ, ಹಾಗೆ ಗಣೇಶ ಕೃಷ್ಣ ಎರಡು ದೇವ್ರಿಗೂ ಕೂಡ ಇಡ್ಬೋದು. ಅಷ್ಟು ಪ್ರಿಯವಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲೊಂದು ಬೌಲ್ ತೊಗೊಂಡು ಅದಕ್ಕೆ ಈ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಮೆಜರ್ಮೆಂಟಲ್ಲೇ ತೊಗೊಳ್ಳಿ, ಹಾಗಾದರೆ ಅಳತೆ ಗೊತ್ತಾಗುತ್ತೆ ಸ್ವೀಟು. ಈ ಥರ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಪೇಪರ್ ಅವಲಕ್ಕಿ ಅಂತಾರಲ್ಲ ಅದನ್ನು ತೊಗೊಂಡಿಲ್ಲ ನಾನಿಲ್ಲಿ. ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಸ್ವಲ್ಪ, ಅದನ್ನು ತೊಗೊಂಡಿದ್ದೀನಿ. ಇದಕ್ಕಿಂತ ಗಟ್ಟಿ ಅವಲಕ್ಕಿ ಬರುತ್ತಲ್ಲ ಅದನ್ನು ತೊಗೊಂಡ್ರೂ ಆಗುತ್ತೆ. ಇದನ್ನು ಒಂದು 3 ಸಲ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಫಸ್ಟ್ ಒಂದು ಸಲ ಕ್ಲೀನ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಅವಲಕ್ಕಿಲಿ ಡಸ್ಟ್ ಇರೋದ್ರಿಂದ ಒಂದು ಸಲ ಕ್ಲೀನ್ ಮಾಡಿಕೊಂಡು ಹಾಕ್ಕೊಂಡು ಅದನ್ನು ಒಂದು 3 ಸಲ ತೊಳೆದು ಹಾಗೆ ಇಡಬೇಕು. ನೀರೇನು ಹಾಕೋಕೆ ಹೋಗ್ಬಾರ್ದು, ಹಾಗೆ ಇಡಬೇಕು. ನಾವು ಬೇರೆಲ್ಲ ರೆಡಿ ಮಾಡ್ಕೊಳ್ಳೋದ್ರೊಳಗಡೆ ಇದು ಸಾಫ್ಟಾಗಿರುತ್ತೆ. ನಾನೀಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ 1.5 ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸನ್ನೆಲ್ಲ ಹಾಕೋಬೇಕಾಗುತ್ತೆ. ಇದು ವಿಡಿಯೋ ಸ್ಕಿಪ್ ಆಗಿದೆ. ನಾನಿಲ್ಲಿ 1-2 ಸ್ಪೂನ್ ಗೋಡಂಬಿ, ಹಾಗೆ ದ್ರಾಕ್ಷಿ, ಕೊಬ್ಬರಿ ಮತ್ತು ಬಾದಾಮಿನೂ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಹಾಕೊಂಡು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನೋಡಿ ಈಗ ಇದಾಗಿದೆ. ಇದನ್ನು ಬೇರೊಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಇಷ್ಟಾದರೆ ಸಾಕು. ಕೊಬ್ಬರಿ ಪೀಸಸ್ ಹಾಕೋದು ಇಲ್ಲ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ ನಾನಿಲ್ಲಿ. ಇದೇ ಬಾಣಲಿಗೆ ತುಪ್ಪದಕ್ಕೆ ನಾನಿಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ನಾನು ಅವಲಕ್ಕಿ ಯಾವ್ದ್ರಲ್ಲಿ ತೊಗೊಂಡಿದ್ದೀನಿ ಅದರಲ್ಲಿ ಕಪ್ ಅಳ್ತೇನೆ ನಾನಿಲ್ಲಿ 3/4 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೇನೆ ಒಂದು ಅರ್ಧ, ನಾವು ಬೆಲ್ಲ ಯಾವ್ದ್ರಲ್ಲಿ ತೊಗೊಂಡಿದ್ದೋ ಅದರಲ್ಲೇ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕೋಬೇಕಾಗುತ್ತೆ. ಜಾಸ್ತಿ ಹಾಕ್ಬಾರ್ದು. ಇದು ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ನಿಮಗೆ ಬೇಗ ಇನ್ಸ್ಟೆಂಟಾಗಿ ಆಗಬೇಕು ಅಂದರೆ ಬೆಲ್ಲನ ತುರಿದು ಕೂಡ ಹಾಕೋಬೋದು. ಇದರಲ್ಲಿ ಬೆಲ್ಲ ಪೂರ್ತಿಯಾಗಿ ಕರಗಬೇಕು. ನಮಗೆ ಪಾನ್ಕ ಏನು ಬರೋದು ಬೇಡ, ಸ್ವಲ್ಪ ಹಿಂಗೆ ಸ್ಟಿಕ್ಕಿ ಆಗಬೇಕಷ್ಟೇ, ಪಾನ್ಕ ಈ ಥರ ಏನೂ ಆಗೋದು ಬೇಡ. ನೋಡಿ ಬೆಲ್ಲ ಕರಗಿದೆ. ಇದನ್ನೊಂದು 2 ನಿಮಿಷ ಹಾಗೇ ಮೀಡಿಯಮ್ ಫ್ಲೇಮಲ್ಲಿ ಹುರಿಯೋದಕ್ಕೆ ಇಟ್ಬಿಡೋಣ. ನೋಡಿ ಈಗ ಇದಾಗಿದೆ. ಪಾನ್ಕ ಬೇಡ ನೋಡಿ, ಈ ಥರ ಸ್ವಲ್ಪ ಈ ಥರ ಅಂಟು ಥರ ಆದರೆ ಸಾಕು. ನೋಡಿ ಈ ಥರ ಇಷ್ಟಾದರೆ ಸಾಕು. ಇದಕ್ಕೆ ನಾವು ಫಸ್ಟೇ ತೊಳೆದಿಟ್ಕೊಂಡಿದ್ದೀವಲ್ಲ ಅವಲಕ್ಕಿನ, ಅದನ್ನು ಹಾಕೋಬೇಕಾಗುತ್ತೆ. ನಾನು ತಗೊಂಡಿರೋ ಬೆಲ್ಲ ಇಲ್ಲಿ ಚೆನ್ನಾಗಿತ್ತು, ಹಂಗಾಗಿ ನಾನಿಲ್ಲಿ ಸೋಸ್ಕೊಂಡಿಲ್ಲ. ಬೆಲ್ಲದಲ್ಲಿ ಏನಾರ ಸ್ವಲ್ಪ ಗಲೀಜು ಏನಾರ ಇದೆ ಅನ್ನೋದಿದ್ರೆ ಸೋಸ್ಬಿಟ್ಟು ಹಾಕೋಬೇಕಾಗತ್ತೆ. ಎಕ್ಸ್ಟ್ರಾ ಕರಗಿಸ್ಬಿಟ್ಟು ಸೋಸಿ ಹಾಕೋಬೇಕಾಗತ್ತೆ ಬೆಲ್ಲನ ಇಲ್ಲಿ. ಆದಷ್ಟು ಬಿಳಿ ಬೆಲ್ಲ ತೊಗೊಬಿಡಿ. ನಾನಿಲ್ಲಿ ಬಿಳಿ ಬೆಲ್ಲ ತೊಗೊಂಡಿದ್ದೀನಿ, ಹಾಗಾಗಿ ಕಲರ್ ಸ್ವಲ್ಪ ಕಮ್ಮಿ ಇದೆ. ಸ್ವಲ್ಪ ಬ್ರೌನ್ ಕಲರಲ್ಲಿ ಬರುತ್ತಲ್ಲ ಆ ಬೆಲ್ಲ ತೊಗೊಂಡ್ರೆ ನೋಡೋದಕ್ಕೂ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅದೇ ಕಪ್ ಅಳತೆಯಲ್ಲಿ ನಾನಿಲ್ಲಿ 1 ಕಪ್ ಆಗೋಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ನೀವು ಹಸಿಕಾಯಿ ತೊಗೊಂಡಿದ್ರೆ ಬೆಲ್ಲದ ಪಾನಕದಲ್ಲಿ ಹಾಕಿ ಫಸ್ಟ್ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 1 ನಿಮಿಷ ಹುರಿದ್ಬಿಟ್ಟು ಆಮೇಲೆ ಅವಲಕ್ಕಿ ಹಾಕೋಬೇಕಾಗತ್ತೆ. ನಾನಿಲ್ಲಿ ಕೊಬ್ಬರಿ ತೊಗೊಂಡಿರೋದ್ರಿಂದ ಅವಲಕ್ಕಿನ ಹಾಕಿದ ಮೇಲೆ ನಾನಿಲ್ಲಿ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಫಸ್ಟೇ ಡ್ರೈ ಫ್ರೂಟ್ಸ್ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ.
ಹಾಗೆಯೇ 1 ಸ್ಪೂನ್ ಗಸಗಸೆ, ಹಾಗೆಯೇ ಏಲಕ್ಕಿ ಪುಡಿನೂ ಕೂಡ ಫ್ರೆಶ್ ಆಗಿರೋದೇ ಏಲಕ್ಕಿ ಪುಡಿನ ಕೆಚ್ಚಿ ಹಾಕ್ಕೊಳ್ಳಿ ಒಂದು ಅರ್ಧ ಸ್ಪೂನ. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಶ್ಶಾಗಿ ಏಲಕ್ಕಿ ಕೆಚ್ಚಿ ಹಾಕಿದರೆ. ಇದನ್ನು ಕೂಡ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ದೇವ್ರ ನೈವೇದ್ಯಕ್ಕೆ ಮಾಡ್ತಾ ಇರೋದ್ರಿಂದ ಅದೇ ಫ್ಲೇವರ್ ಬೇಕು ಅನ್ನೋದಿದ್ರೆ ದೇವಸ್ಥಾನದಲ್ಲಿ ಸಿಗೋ ಥರನೇ. ನಾನಿಲ್ಲಿ ಪಚ್ಚ ಕರ್ಪೂರನ ಸ್ವಲ್ಪ ತೊಗೊಂಡಿದ್ದೀನಿ, ಜಾಸ್ತಿ ಇಲ್ಲ, ಒಂದು ಸ್ವಲ್ಪ ತೊಗೊಂಡು ಅದನ್ನು ಕುಟ್ಟಿ ಪುಡಿ ಮಾಡಿಬಿಟ್ಟು ಹಾಕೋಬೇಕಾಗುತ್ತೆ. ಪಚ್ಚ ಕರ್ಪೂರನೇ ಹಾಕಬೇಕು, ಬೇರೆ ಇದೆಲ್ಲ. ಇದನ್ನು ಕೂಡ ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅವಲಕ್ಕಿ ಎಲ್ಲ ಹಾಕಿದ ಮೇಲೆ ನೋಡಿ, ನೀವು ಸ್ವಲ್ಪ ಬ್ರೌನ್ ಕಲರ್ ಇರೋದು ತೊಗೊಂಡ್ರೆ ಬೆಲ್ಲನ ಅದು ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ವೈಟ್ ಬೆಲ್ಲ ಹಾಕಿರೋದ್ರಿಂದ ನೋಡೋದಕ್ಕೆ ಕಲರ್ ವೈಟಾಗಿ ಬಂದಿದೆ. 4ರಿಂದ 5-5 ನಿಮಿಷದಲ್ಲಿ ಆಗೋಗುತ್ತೆ. ಈ ಸಲ ಗಣೇಶನ ಹಬ್ಬಕ್ಕೆ ನೀವು ಕೂಡ ಮಾಡಿ ಮನೇಲಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಮತ್ತಷ್ಟು ನ್ಯೂ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೊಂದು ನ್ಯೂ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.